ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ, ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ಡ್ರಿಂಕ್ ಮಾಡುವ ತುಂಬ ರುಚಿಯಾದ ಹಾಗೆ ತುಂಬ ಸುಲಭವಾದ ಮ್ಯಾಂಗೋ ಮತ್ತು ಸಬ್ಬಕ್ಕಿಯ ಒಂದು ಡ್ರಿಂಕ್. ಕೊನೆಯ ತನಕ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ನಾನು ಒಂದು ಪಾತ್ರೆಗೆ ಸ್ವಲ್ಪ ಹಾಲನ್ನು ಹಾಕ್ತಾ ಇದ್ದೇನೆ, ಅರ್ಧ ಲೀಟರ್ ಹಾಲನ್ನು ಹಾಕ್ತಾ ಇದ್ದೇನೆ. ಒಂದೂವರೆ ಚಮಚದಷ್ಟು ಇಲ್ಲಿ ಕಾರ್ನ್ ಫ್ಲೋರ್ ತಗೊಂಡಿದ್ದೇನೆ ನೋಡಿ, ಒಂದೂವರೆ ಚಮಚ ಆಗ್ಬೋದು ಅಷ್ಟು. ಇದನ್ನು ಸ್ವಲ್ಪ ಹಾಲು ಹಾಕಿ ನಾವು ಗಂಟಿಲ್ಲದ ರೀತಿಯಲ್ಲಿ ನಾವು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪನೂ ಗಂಟಿಲ್ಲದ ರೀತಿಯಲ್ಲಿ ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳುವ. ಆಮೇಲೆ ನೋಡಿ, ಹಾಲು ಕುದಿದ ನಂತರ ಇದನ್ನು ಸೇರಿಸ್ಕೋಬೇಕು. ಇಲ್ಲಿ ನಾನು ಮೊದಲಿಗೆ ಸ್ವಲ್ಪ ಸಕ್ಕರೆಯನ್ನು ಸೇರಿಸ್ತಾ ಇದ್ದೇನೆ, ಎರಡು ಚಮಚದಷ್ಟು. ಇದು ನೋಡಿ ಚೆನ್ನಾಗಿ ಕುದಿ ಬಂದ ಮೇಲೆ ನಾವು ಕಾರ್ನ್ ಫ್ಲೋರ್ ಮಿಕ್ಸ್ ಮಾಡಿಟ್ಟಿದ್ವಲ್ಲ ಅದನ್ನು ಇದಕ್ಕೆ ಸೇರಿಸ್ಕೋಬೇಕು. ನೋಡಿ ಈಗ ಹಾಲು ಕುದೀತಾ ಉಂಟು. ಇವಾಗ ನಾನು ಅದು ಕಾರ್ನ್ ಫ್ಲೋರ್ ಮಿಕ್ಸನ್ನು ಹಾಕಿ ಚೆನ್ನಾಗಿ ಹೀಗೆ ನೋಡಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಚೆನ್ನಾಗಿ ಸ್ವಲ್ಪ ಹೊತ್ತು ಕುದಿದ ನಂತರ ನಾವು ಗ್ಯಾಸ್ ಬಂದ್ ಮಾಡುವ. ಇವಾಗ ಗ್ಯಾಸ್ ಬಂದ್ ಮಾಡಿ ನೋಡಿ, ಇದು ತಣ್ಣಗಾದ ಮೇಲೆ ನಾವು ಡೀಪ್ ಫ್ರೀಸಲ್ಲಿ ಒಂದು ಗಂಟೆ ಇಡಬೇಕಾಗ್ತದೆ. ಇದು ತಣ್ಣಗಾದ ಮೇಲೆ ನಾವು ಒಂದು ಗಂಟೆ ಡೀಪ್ ಫ್ರೀಸರ್ನಲ್ಲಿ ಇಟ್ಟು ಬಿಡುವ. ಈಗ ನೋಡಿ ಇದು ತಣ್ಣಗಾಗಿದೆ. ಇದನ್ನು ನಾನೀಗ ಫ್ರೀಸರಲ್ಲಿ ಇಡ್ತಾ ಇದ್ದೇನೆ ಒಂದು ಗಂಟೆವರೆಗೆ. ಇವಾಗ ನೋಡಿ ಇಲ್ಲಿ ಸಬ್ಬಕ್ಕಿ ತಗೊಂಡಿದ್ದೇನೆ ನಾನು. ಸಣ್ಣ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ಸಬ್ಬಕ್ಕಿ. ಇದನ್ನು ಚೆನ್ನಾಗಿ ತೊಳೆದು ನಾವು ಮೊದಲಿಗೆ ಬೇಯಿಸ್ಕೋಬೇಕು. ಇದನ್ನು ಚೆನ್ನಾಗಿ ತೊಳೆದು ನಾವು ಬೇಯಿಸ್ಕೊಳ್ಳುವ. ನಾನು ಮೊದಲೇ ನೀರು ಬಿಸಿಯಾಗಲಿಕ್ಕೆ ಇಟ್ಟಿದ್ದೆ. ಇದಕ್ಕೆ ಈ ಸಬ್ಬಕ್ಕಿಯನ್ನು ಹಾಕಿ ನಾವು ಬೇಯಿಸ್ಕೋಬೇಕು. ನೋಡಿ ಒಂದು ಕುದಿ ಬರುವ ತನಕ ನಾವು ಚೆನ್ನಾಗಿ ಒಂದು ಕುದಿ ಬರುವ ತನಕ ನಾವು ಹೀಗೆ ನೋಡಿ ಬೇಯಿಸ್ಕೋಬೇಕು. ಆಮೇಲೆ ಮುಚ್ಚಳ ಮುಚ್ಚಿ ಬೇಯಿಸುವ. ಇವಾಗ ನೋಡಿ ಚೆನ್ನಾಗಿ ಕುದಿ ಬಂತು. ಇವಾಗ ನಾವು ಲೋ ಫ್ಲೇಮಲ್ಲಿಟ್ಟು ಮುಚ್ಚಳ ಮುಚ್ಚಿ ಐದರಿಂದ ಹತ್ತು ನಿಮಿಷ ಹಾಗೆ ಇಟ್ಟು ಬಿಡುವ. ಇಲ್ಲಿ ನೋಡಿ ನಾನು ಡೀಪ್ ಫ್ರೀಸರಿಂದ ಇದನ್ನು ತೆಗೆದೆ ಹಾಲನ್ನು. ಇದನ್ನು ನಾವೀಗ ನೋಡಿ ಸ್ವಲ್ಪ ಗಟ್ಟಿಯಾಗಿದೆ ಇದು. ಇದನ್ನು ನಾವೀಗ ಒಂದು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ಳುವ. ನೋಡಿ ಇದು ಸ್ವಲ್ಪ ತಿಕ್ಕಾಗಿ ಬಂದಿದೆ, ನೋಡಿ ದಪ್ಪ ಆಗಿದೆ. ಇದನ್ನು ನಾವು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಆಮೇಲೆ ಹಾಲಿನ ಕೆನೆಯನ್ನು ನಾನು ತೆಗೆದಿಟ್ಟಿದ್ದೆ ನೋಡಿ, ಎರಡು ಚಮಚದಷ್ಟು ಹಾಲಿನ ಕೆನೆಯನ್ನು ಕೂಡ ಇಲ್ಲಿ ಸೇರಿಸಿದೆ. ಇದು ಹಾಕೋದ್ರಿಂದ ತುಂಬ ಒಂದು ಕ್ರೀಮಿಯಾಗಿ ಟೆಕ್ಸ್ಚರ್ ಬರ್ತದೆ. ನೋಡಿ ನೀವು ನೋಡ್ತಾ ಇರ್ಬೋದು ಎಷ್ಟು ಕ್ರೀಮಿಯಾಗಿ ಬಂದಿದೆ ಇದು ಗ್ರೈಂಡ್ ಮಾಡಿದಾಗ. ಇದನ್ನು ಒಂದು ಪಾತ್ರೆಗೆ ನಾವು ತೆಗೆದಿಟ್ಕೊಳ್ಳುವ. ನೀವು ಸಿಹಿಯನ್ನು ನೋಡಿಕೊಂಡು ಹಾಕಿಕೊಳ್ಳಿ. ನಾನು ಮೊದಲೇ ಹಾಲು ಬಿಸಿ ಮಾಡುವಾಗ ಹಾಕಿದ್ದೇವೆ ಸಿಹಿ, ಹಾಗಾಗಿ ಅಲ್ಲಿ ನೀವು ಸಿಹಿ ನೋಡಿ ಹಾಕೋಬೇಕು. ಇವಾಗ ಒಂದು ಮಾವಿನ ಹಣ್ಣನ್ನು ನಾನು ತಕ್ಕೊಳ್ತಾ ಇದ್ದೇನೆ. ಅದನ್ನು ನಾವು ಈಗ ಕಟ್ ಮಾಡಿಕೊಳ್ಳುವ. ಮೊದಲಿಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವರ ಜೊತೆ ಶೇರ್ ಮಾಡಿಕೊಂಡು ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ. ಹಾಗೆಯೇ ಇಷ್ಟ ಆದರೆ ಲೈಕ್ ಕಮೆಂಟ್ ಮಾಡೋದನ್ನು ಮರಿಬೇಡಿ, subscribe ಮಾಡಿ, ಅದರ ಹತ್ತಿರ ಇರುವ ಬೆಲ್ ಬಟನ್ ಆಲ್ ಅಂತ ಪ್ರೆಸ್ ಮಾಡಿ. ಹೀಗೆ ಮಾವಿನ ಹಣ್ಣನ್ನು ನೋಡಿ ನಾನು ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೇನೆ.
ಹೀಗೆ ನಾವು ಎಲ್ಲ ಒಂದು ಮಾವಿನ ಹಣ್ಣು ನಾನಿಲ್ಲಿ ತಗೊಂಡಿದ್ದೇನೆ, ದೊಡ್ಡ ಮಾವಿನ ಹಣ್ಣು ತಗೊಂಡಿದ್ದೇನೆ. ಸಣ್ಣ ಮಾವಿನ ಹಣ್ಣಾದರೆ ಎರಡು ತಗೊಳ್ಳಿ. ಇದನ್ನೀಗ ನಾವು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳುವ. ನೋಡಿ, ಇದನ್ನೆಲ್ಲ ನಾನು ಸಪ್ರೇಟ್ ಮಾಡ್ತಾ ಇದ್ದೇನೆ. ನಮ್ಮ ಚಾನಲಲ್ಲಿ ತುಂಬ ತುಳುನಾಡ ರೆಸಿಪೀಸ್ ಕೂಡ ಇದೆ, ಅವುಗಳನ್ನು ಒಮ್ಮೆ ನೋಡಿಕೊಂಡು ಹೇಗೆ ಆಗಿದೆ ಅಂತ ಹೇಳಿ. ಇವಾಗ ಹೀಗೆ ನಾನು ಮಾವಿನ ಹಣ್ಣನ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ತುಂಬ ರುಚಿಯಾಗ್ತದೆ ಮಾವಿನ ಹಣ್ಣಂತೂ ಎಲ್ಲರಿಗೆ ಇಷ್ಟವೇ, ನನ್ನದಂತೂ ಫೇವ್ರೆಟ್ ಮಾವಿನ ಹಣ್ಣು. ಇದೀಗ ಕಟ್ ಮಾಡಿ ಇಟ್ಟಾಯಿತು ನೋಡಿ. ಇವಾಗ ಸಬ್ಬಕ್ಕಿ ಕೂಡ ನೋಡಿ ಕಣ್ಣು ಕಣ್ಣು ಬಿಟ್ಟಿದೆ ನೋಡಿ ಚೆನ್ನಾಗಿ. ಇವಾಗ ನಾವು ಗ್ಯಾಸ್ ಆಫ್ ಮಾಡಿ ಒಂದು ಎರಡು ನಿಮಿಷ ಹಾಗೆ ಮುಚ್ಚಳ ಮುಚ್ಚಿ ಇಟ್ಟು ಬಿಡುವ. ಈಗ ಒಂದು ಎರಡು ನಿಮಿಷ ಆಯಿತು ನೋಡಿ, ಸಬ್ಬಕ್ಕಿ ಹೇಗೆ ಆಗಿದೆ ನೋಡಿ, ಬೆಂದಿದೆ ಕೂಡ. ಇದನ್ನೀಗ ನಾವು ಸೋಸ್ಕೊಳ್ಳುವ. ನೋಡಿ, ಇದನ್ನೀಗ ಬಸಿಬೇಕು. ಇದಕ್ಕೆ ನಾನೀಗ ಸ್ವಲ್ಪ ಮೇಲೆ ನೀರನ್ನು ಕೂಡ ಹಾಕ್ತೇನೆ ನೋಡಿ. ತಣ್ಣಗೆ ಇರುವ ನೀರನ್ನು ಸ್ವಲ್ಪ ಹಾಕಿ, ಹೀಗೆ ಹಾಕೋದ್ರಿಂದ ಅದು ಅಂಟ್ಕೊಳ್ಳೋದಿಲ್ಲ ಸಬ್ಬಕ್ಕಿ. ಹಾಗಾಗಿ ನಾವು ನೀರನ್ನು ಸ್ವಲ್ಪ ಜಾಸ್ತಿನೇ ಹಾಕಿ ಇಟ್ಕೋಬೇಕು ನೋಡಿ, ಇಲ್ಲದ್ರದ್ದು ಅಂಟ್ಕೊಳ್ತದೆ. ಸಪ್ಪೆ ನೀರು ಹಾಕೋದ್ರಿಂದ ಅದು ಅಂಟ್ಕೊಳ್ಳೋದಿಲ್ಲ. ಇವಾಗ ಇದನ್ನೊಂದು ಬೌಲಲ್ಲಿ ನಾವು ತೆಗೆದಿಟ್ಕೊಳ್ಳುವ. ಇವಾಗ ಎಲ್ಲ ರೆಡಿ ಆಯಿತು ನೋಡಿ. ಸಬ್ಬಕ್ಕಿಯನ್ನು ಆ ಕ್ರೀಮಿಯಾದ ಹಾಲಿನ ಜೊತೆ ಸೇರಿಸ್ಕೋಬೇಕು. ನಾವೇನು ಗ್ರೈಂಡ್ ಮಾಡಿ ಇಟ್ಟಿದ್ದೇವ ಹಾಲನ್ನು ಅದರ ಜೊತೆ ಸೇರಿಸಬೇಕು. ಆಮೇಲೆ ಮಾವಿನ ಹಣ್ಣನ್ನು ಕೂಡ ಇಲ್ಲಿ ನಾವು ಸೇರಿಸ್ಕೊಳ್ಳುವ. ಇದನ್ನು ಕೂಡ ಚೆನ್ನಾಗಿ ನಾವು ಒಂದು ಮಿಕ್ಸ್ ಕೊಡಬೇಕು. ನೀವು ಇಲ್ಲಿ ಕೂಡ ಸಿಹಿ ಕಮ್ಮಿ ಇದ್ದರೆ ಇಲ್ಲಿ ಕೂಡ ಸೇರಿಸ್ಕೋಬಹುದು. ಕೊನೆಗೆ ನಾನು ಡ್ರೈ ಫ್ರೂಟ್ಸನ್ನು ಕಟ್ ಮಾಡಿ ಹಾಕಿದೆ. ಇದು ಬೇಕಾದರೆ ಹಾಕ್ಕೋಬಹುದು, ಬೇಡಂದರೆ ಆಪ್ಷನಲ್ ಇದು. ಇದನ್ನೆಲ್ಲ ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತಾ ಇದ್ದೇನೆ. ಬೇಕಾದ್ರೆ ಇಲ್ಲಿ ಐಸ್ ಕ್ಯೂಬ್ ಸೇರಿಸ್ಬೋದು. ನಾನು ಇಲ್ಲಿ ಗ್ಲಾಸಿಗೆ ಸರ್ವ್ ಮಾಡುವ ನೋಡಿ, ಗ್ಲಾಸಿಗೆ ಇಲ್ಲಿ ಐಸ್ ಕ್ಯೂಬನ್ನು ಸೇರಿಸ್ತಾ ಇದ್ದೇನೆ. ಇಲ್ಲ ನೀವು ಫ್ರಿಜ್ಜಲ್ಲಿ ಕೂಡ ಇಟ್ಟು ಸ್ವಲ್ಪ ಹೊತ್ತು ಆಮೇಲೆ ಕೂಡ ಸರ್ವ್ ಮಾಡ್ಕೋಬಹುದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಮಾವಿನ ಹಣ್ಣು ಮತ್ತು ಸಬ್ಬಕ್ಕಿಯಿಂದ ಕೂಲ್ ಕೂಲಾದ ಜ್ಯೂಸ್ ರೆಡಿ ಆಯಿತು. ಈ ಸೆಕೆಗೆ ಇಂಥ ಜ್ಯೂಸ್ ಸಿಕ್ಕರೆ ಕುಡಿಯೋದೇ ಒಂದು ಮಜಾ. ಅದು ಮನೆಯಲ್ಲಿ ಮಾಡ್ಕೊಂಡು ಕುಡಿದ್ರೆ ಅದರದ್ದು ಟೇಸ್ಟ್ ಡಬಲ್ ಆಗ್ತದೆ. ನೋಡಿ, ಕಾಣ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಾವಿನ ಹಣ್ಣು ಸಬ್ಬಕ್ಕಿಯ ಜ್ಯೂಸ್ ರೆಡಿಯಾಗಿದೆ. ಎಲ್ಲರಿಗೂ ಇಷ್ಟ ಆಗ್ತದೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗ್ತದೆ. ಖಂಡಿತ ಮಕ್ಕಳಿಗೆ ಮಾಡಿಕೊಡಿ. ನೀವು ಕೂಡ ಕುಡಿದು ಹೇಗೆ ಆಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ರುಚಿ ರುಚಿಯಾದ ಕ್ಯಾರೆಟ್ ಮಾವಿನ ಹಣ್ಣಿನ ಡ್ರಿಂಕ್ ರೆಡಿ ಆಯಿತು. ನೀವು ಎಷ್ಟು ಜನರಿಗೆ ಶೇರ್ ಮಾಡ್ತೀರೋ ಅಷ್ಟು ನಮಗೆ ನಮ್ಮ ಚಾನಲಿಗೆ ಸಪೋರ್ಟ್ ಆಗ್ತದೆ. ಕೊನೆ ತನಕ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.